ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಶ್ರೀ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ತುರುಸಿನ ಪ್ರಚಾರ, ರೈತರು ಹಾಗೂ ಕಾರ್ಮಿಕರ ಹಿತರಕ್ಷಣಾ ಫೈನಲ್ ಚುನಾವಣೆ ಗೆದ್ದು ಗದ್ದುಗೆ ಏರುತ್ತಿರುವ ನಾಸೀರುದ್ದೀನ್ ಬಾಗ್ವಾನ್ ಇವರ ಚಿಹ್ನೆ ಕ್ಯಾಮರಾ ಸಂಖ್ಯೆ ಎರಡು ಆಗಿರುತ್ತದೆ. ರೈತ ಮತದಾರ ಬಾಂಧವರಲ್ಲಿ ಸವಿನಯ ಪ್ರಾರ್ಥನೆ. ಕ್ಯಾಮರಾ ಗುರುತಿಗೆ ನಿಮ್ಮ ಮತವನ್ನ ನೀಡಿ ಒಂಬತ್ತು ಜನ ಅಭ್ಯರ್ಥಿಗಳಿಗೆ ತಮ್ಮ ಅತ್ಯಮೂಲ್ಯವಾದ ಮತಗಳನ್ನು ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತಂದು ತಮ್ಮ ಸೇವೆ ಮಾಡಲು ಅನುವು ಮಾಡಿಕೊಡಬೇಕೆಂದು ತಮ್ಮಲ್ಲಿ ಪ್ರಾರ್ಥಿಸುತ್ತಿದ್ದಾರೆ.
ಸರ್, ಈಗಾಗಲೇ ಮಲಪ್ರಭಾ ಶುಗರ್ ಫ್ಯಾಕ್ಟ್ರಿ ಚುನಾವಣೆ ಕೂಡ ಸ್ಪರ್ಧೆ ಮಾಡಿದ್ದೀರಿ. ಈಗಾಗಲೇ ಚುನಾವಣೆ ಪ್ರಚಾರ ಕೂಡ ನಡೆದಿದೆ. ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಂತ?
ಚುನಾವಣೆ ಇಪ್ಪತ್ತ ಎಂಟನೇ ತಾರೀಕು ಇಪ್ಪತ್ತೆಂಟನೇ ತಾರೀಕು ಚುನಾವಣೆ ಐತಿ. ಅದಕ್ಕೆ ಆದಂಥ ಒಂದು ನಮ್ಮದು ಪೆನಲ್ ತಯಾರು ಮಾಡಿದ್ದೀವಿ. ಆ ಪೆನಲ್ಗೆನ ನಮಗೆಲ್ಲ ಪೆನಲ್ಗೆ ಓಟ್ ಹಾಕ್ರಿ, ಆರಿಸ್ತೀರಿ, ಮುಂದೆ ಅಭಿವೃದ್ಧಿ ಮಾಡ್ತೇವೆ ನಾವು. ಈಗಾಗಲೇ ನಾಲ್ಕು ಮಾಡಿ ಹಿಂದೆ ಮಾಡಿ ನಾ ಯಾವುದೇ ಚುಕ್ಕಿ ಇಲ್ದಂಗೆ ಅಲ್ಲಿ ಕೆಲಸ ಮಾಡಿ ಬಂದೆನು, ರೈತರ ಸೇವಾ ಮಾಡಿದೆನು. ಹತ್ತು ರೂಪಾಯಿ ಅಲ್ಲಿ ಸಾಲ ಮಾಡ್ದಂಗೆ ನಾನು ಅಧಿಕಾರ ಮಾಡಿದೆ. ನನ್ನ ಪ್ರೀಡ್ನ್ಯಾಗ ಸಾಲ ಮಾಡಲಿಲ್ಲ, ಅಲ್ಲೇ ತೊಗೊಂಡು ಅಲ್ಲೇ ಮಾಡಿ ಏನಕ್ಕೇನಾರ ಮಾಡಿ ಏನರ ವ್ಯವಹಾರ ಮಾಡಿದೆವು. ಅದಕ್ಕೆ ಇದು ಸಲ ಯಾಕಂದ್ರೆ ನನಗೆ ಇವರೆಲ್ಲ ನಮ್ಮ ಕಾರ್ಮಿಕರ ಹಿತ ಹಿತ ಕಾಪಾಡಬೇಕು, ರೈತರ ಹಿತ ಹಿತ ಕಾಪಾಡಬೇಕು ಅನ್ನೋ ಒಂದು ಉದ್ದೇಶ ನನಗೆ. ಉಳ್ದದ್ದು ಏನಂತಂದ್ರೆ, ಈಗಾಗಲೇ ಅತಿರಥ ಮಹಾರಥರು ಮೂರು ಮಂದಿ ಕೂಡಿ ನಾನು ಕೆಡಬೇಕಂಥೇಳಿ ಅವರು ಶತಪ್ರಯತ್ನ ಮಾಡತ್ತಾರೆ. ಮೂರು ಜನ ಅಧಿಕಾರಸ್ಥರು, ನನಗೆ ಅಧಿಕಾರ ಏನಿಲ್ಲ, ಆ ದೇವ್ರು ಕೊಟ್ಟದ್ದು ಇದು ಐತೆ ನನ್ನ ಕಡೆ.
ಸರ್, ತಮ್ಮ ಗುರುತು ಏನು ಸರ್?
ನಮ್ಮ ಗುರುತು ಎಲ್ಲ ಪೆನ್ನೆಲ್ಲ ಕೊಟ್ಟೆವು. ನನ್ನ ಸ್ವಂತ ಗುರುತು ಗು ಕ್ಯಾಮ್ರಾ.
ಓಕೆ ಸರ್, ಎಷ್ಟನೇ ನಂಬರ್ ಸರ್?
ಅನ್ ನಂದು ಎರಡನೇ ನಂಬರ್ ಆ ವರ್ಗದಾಗ.
ಎರಡನೇ ನಂಬರ್. ಹಾಂ, ಬರ್ತದೆ. ಅಲ್ಲ, ಸಾಕಷ್ಟು ಅಭಿವೃದ್ಧಿ ಕೂಡ ಮಾಡಿದಿರಿ ತಾವು, ಚುನಾವಣೆ ಕೂಡ ಇದನ್ನ ಮಾ ಅಧಿಕಾರ ಕೂಡ ಮಾಡಿದಿರಿ ತಾವು.
ಹೌದು
ಒಳ್ಳೆಯ ಹೆಸರು ಅವಾಗ ಮುಚ್ಚುವ ಓಣಿತಿಲಿರುವಂಥರ ಬಂದು ತಾವು ಎಲ್ಲಿದು ತೊಗೊಂಬಂದು ಸಹಕಾರ ಕೊಟ್ಟು ಅದನ್ನು ಫ್ಯಾಕ್ಟ್ರಿ ಕೂಡ ನಡೆಸಿದ್ರಿ.
ಹೌದು.
ಅವಾಗ ದುರಾಡಳಿತವಾಗಿ ತಮ್ಮನ್ನೇ ದೂರವನ್ನು ಮಾಡಿದರು.
ಹ್ಞೂ
ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಅಂತ?
ಅದೇ ರೀ, ನಾನು ಬಂದು ಅಲ್ಲಿ ಅದು ನಾ ಬರಲಿಲ್ಲ ಅಂದರೆ ಫ್ಯಾಕ್ಟ್ರಿ ಮುಚ್ಚಿ ಹೋಕ್ಕಿತ್ತು. ಅವಾಗ ನಮಗೆಲ್ಲ ಜನರ ಆಶೀರ್ವಾದದಿಂದ ನನಗೆ ಅಧಿಕಾರ ಕೊಟ್ಟರು. ನನಗೆ ಅಧಿಕಾರ ಕೊಟ್ಟಾಗ ಅದ್ರ ಬ್ಯಾಲೆನ್ಸ್ ಹತ್ತು ಸಾವಿರ ರೂಪಾಯಿ ಇತ್ತು. ಆಮೇಲೆ ಅದು ದೇವ್ರ ಬಂಡೆಮ್ಮ ತಾಯಿ ಆಶೀರ್ವಾದದಿಂದ ಚಾಲೂ ಆಯ್ತು. ಅದು ಹಂಗೆ ಬರಾಕೆ ಎಲ್ಲೆಲ್ಲಿಂದ ನಾವು ತಂದಾಕತ್ತು, ಅದು ಎಲ್ಲೆಲ್ಲಿಂದ ಬರಾಕಾಯ್ತು. ಮತ್ತು ರೈತರ ಪ ಬಿಲ್ಲು ಕೊಟ್ಟು ನೌಕರಸ್ಥರ ಪ ಒಂಬತ್ತು ತಿಂಗಳು ಒಂದು ವರ್ಷದ ಪಗಾರ ಕೊಟ್ಟಿರ್ಕಿಲ್ಲ, ಒಂಬತ್ತು ಹತ್ತು ತಿಂಗಳದವರು. ಆವಾಗ ನಾವು ಒಂದೊಂದು ಒಂದೊಂದು ಏನು ಮಾಡಿ ಕೊಟ್ಕೊತ ಬಂದೆವು. ರೈತರು ಆಮೇಲೆ ರೇ ಇದು ಗ್ರ್ಯಾಚ್ಯುಟಿ ಕೊಟ್ಟೆ. ಇಪ್ಪ ಹದಿನೈದು ವರ್ಷದಿಂದ ಗ್ರ್ಯಾಚ್ಯುಟಿ ಕೊಟ್ಟಿರ್ಕಿಲ್ಲ ಅವ್ರು ಹತ್ತು ವರ್ಷ ಮಟ್ಟ, ಅದನ್ನು ಕೊಟ್ಟು ಮುಂದೆ ಆಮೇಲೆ ಹುಡುಗರನ್ನ ಪರ್ಮನೆಂಟ್ ಮಾಡಿದ್ದೆ ನಾನು. ಅಲ್ಲಿ ನೌಕರಸ್ಥರು ಬೀದಿ ಪಾಲ ಆಗೋ ಟೈಪ್ ಮಾತಾಡತ್ತಿದ್ರು.
ಅದಕ್ಕೆ ನಾವು ಅವ್ರನ್ನೆಲ್ಲ ಪರ್ಮನೆಂಟ್ ಮಾಡಿದೆ. ಒಂದು ಒಂದು ಇದ್ರ ಸ್ಥಾನಕ್ಕೆ ತಂದೆ ಅದನ್ನು ಫ್ಯಾಕ್ಟ್ರಿ ರೈತ ಪಾಯಿಂಟ್ ಮುಂದೆ ಚಲೋ ನಡೀತೈತೆ ಅಂತ ಅಷ್ಟು ಅನ್ಕೊಡ್ದ ಇದು ಇವರು ಬೇರೆ ನಡೆಸಿಬಿಟ್ರು ಎಲ್ಲರೂ. ಅಲ್ಲಿ ದುಷ್ಟ ಶಕ್ತಿಗಳು ಮಾತು ಕೇಳಿ ನಮ್ಮ ಡೈರೆಕ್ಟ್ರುಗಳು ಅವಿಶ್ವಾಸ ಮಾಡಿ ಮತ್ತು ಅವಿಶ್ವಾಸ ಹ್ಞೂ
ಒಟ್ಟ ಒಟ್ಟಾರೆಯಾಗಿ ಒಟ್ಟಾರೆಯಾಗಿ ರೈತ ಬಂಧುವರಿಗೆ, ಮತದಾರರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಂತ?
ಇದು ಮತದಾರರಿಗೆ ನಾ ಹೇಳ್ಪಡ್ತೇನೆ, ಯಾವುದೇ ಕಾರಣಕ್ಕೂ ಅದು ಪ್ರೈವೇಟೈಸೇಷನ್ ಮಾಡಿ ಕೊಡೋದಿಲ್ಲ.
ಮುಖದಾನ ಮಂಗ್ಯಾನ ಕಪ್ಪ
ಅದು ಪ ಅಕಸ್ಮಾತ್ ಏನರ ರೈತರು ನೀವೇನರ ಅವ್ರಿಗೆ ಹೋಟ್ ಹಾಕಿದ್ರೆ ಅದು ಪ್ರೈವೇಟೈಸೇಷನ್ ಹಾಕಿದ್ರೆ ಮತ್ತು ನೀವು ಆ ಫ್ಯಾಕ್ಟ್ರಿ ಮಾರಿದಂಗೆ.
ಮಂಗ್ಯಾನ.
ಹೋ ಇದೇ ನಮ್ಮ ಷೇರ್ದಾರ ಅದಾರಲ್ಲ, ಆ ಹೋಟ್ ಹಾಕಿದವರು ಅಕಸ್ಮಾತ್ ಏನರ ಮಾಡಿದ ಈ ಫ್ಯಾಕ್ಟ್ರಿ ಮಾರಿದಂಗೆ ಅದ್ರ ಕಳಂಕ ಅವ್ರಿಗೆ ಹತ್ತೈತಿ. ಅದನ್ನು ಎಚ್ಚ ಎಚ್ಚರ ಇಟ್ಕೊಂಡು ಮಾಡಿರಿ ಅಂತ ಹೇಳ್ತೇನೆ. ನಮ್ಮ ಪ್ಯಾನೆಲ್ಗೆ ಓಟ್ ಹಾಕಿರಿ, ಹೋದ ಸಲ ಮಾಡಿದಂಗೆ ಮಾಡ್ತೇನೋ, ಆ ಥರ ಎರಡು ಇಲ್ಲ ಎರಡು ಬಯಸೋಲ್ಲ. ಏನರ ಇದ್ದರೂ ನಮ್ಮ ನೇರವಾಗಿ. ಮತ್ತು ನಾನು ಸಾದಾ ಸೀದಾ ಮನುಷ್ಯ, ನಾನು ಶ್ರೀಮಂತ ಇರ್ಬೋದು, ನಾನು ಏನು ಬಡತನದಿಂದ ಬಂದವ ಈಗ ಶ್ರೀಮಂತ ಆಗೇನು. ಬಡವ್ರ ಕಷ್ಟ ನಷ್ಟ ಏನು ಅನ್ನೋದು ಗೊತ್ತೈತೆ ನನಗೆ. ಆ ಬಡತನದಿಂದ ಬೆಳೆದು ಬಂದಿದ್ದಕ್ಕೆ ಈಗ ಸಾಹುಕಾರ ಇರ್ಬೋದು. ನಾ ನನ್ನ ಆಸ್ತಿ ಏನೈತೆ ಅಂದರೂ ಡಿಕ್ಲೇರ್ ಮಾಡ್ಯಾನ ನಾನು ನನ್ನ ಇಲೆಕ್ಷನ್ಗೆ ಹೋದಾಗ. ಯಾರ್ದು ಎಷ್ಟೈತೆ ಅನ್ನೋದು ನಿಮಗೂ ಗೊತ್ತೈತೆ, ಪತ್ರಕರ್ತ ಆದವ್ರಿಗೆಲ್ಲ ಐತಿ. ಅದಕ್ಕೆ ಆ ಫ್ಯಾಕ್ಟ್ರಿ ಯಾವುದೇ ಕಾರಣಕ್ಕೂ ಅಭಿವೃದ್ಧಿ ಪಥದ ತೊಗೊಂಡು ಹೋಗಿ ಮುಂದೆ ಒಳ್ಳೆಯ ಕೆಲಸ ಮಾಡಿ ಅಲ್ಲೇ ಆ ಫ್ಯಾಕ್ಟ್ರಿ ಕ್ರಷಿಂಗ್ ಏನೈತಲ್ಲ ಹೆಚ್ಚಿಗೆ ಬ ಮಾಡಿ ಎಥನಾಲ್ ಘಟಕ ತಯಾರು ಮಾಡಿ ಆಮೇಲೆ ಕೋಜನ್ ಮಾಡಿ ಅದನ್ನು ಒಳ್ಳೆಯ ರೀತಿ ನಡೆಸ್ತೇನೆ ಅಂಥೇಳಿ ನಾನು ಬಯಸ್ತೀನಿ. ನಮ್ಮ ಪ್ಯಾನಲ್ಗೇನು ಪ್ಯಾನಲ್ ಟು ಪ್ಯಾನಲ್ ಮತ ಹಾಕಿರಿ ಅಂಥೇಳಿ ನಮ್ಮ ರೈತ ಬಾಂಧವರಲ್ಲಿ ನಾನು ಕೇಳ್ಕೊತೇನೆ. ನಮಸ್ಕಾರ.